ಸ್ನೇಹಿತರೆ, ನಾನು ಡಾಕ್ಟರ್ ಟಿ ಬಿ ಪುಟ್ಟರಾಜು ಅಂತ ಹೇಳಿ ನಿವೃತ್ತ ಪ್ರಾಧ್ಯಾಪಕರು, ಕೃಷಿ ವಿಶ್ವವಿದ್ಯಾನಿಲಯ G K V K Bengaluru. ಸ್ನೇಹಿತರೆ, ಇವತ್ತು ನಾವು ಈ ಕೃಷಿ ಬಗ್ಗೆ ಕೆಲವು ವಿಷಯಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ಬೇಕು ಅಂತ ತಮ್ಮ ಮುಂದೆ ಬಂದಿದ್ದೀನಿ. ಈಗ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ರೈತ ಅನ್ನದಾತ ಅಂತ ಹೇಳ್ತೀವಿ, ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ. ಆದರೆ ಈಗ ರೈತನ ಅನ್ನಕ್ಕೆ ಕುತ್ತು ಬಂದಿರುವಂತ ಸಮಯವನ್ನ ನಾವೀಗ ಕಣ್ಣಾರೆ ನೋಡ್ತಾ ಇದ್ದೀವಿ. ಇದಕ್ಕೆ ಕಾರಣಗಳೇನು ಅನ್ನೋದನ್ನ ನಾವು ಈಗ ಕೆಲವಾರು ವಿಷಯಗಳ ಬಗ್ಗೆ ಈಗ ಕೂಲಂಕಷವಾಗಿ ಮಾತಾಡೋದು ಒಳ್ಳೇದು ಅಂತ ನಾನು ಭಾವಿಸಿದ್ದೀನಿ. ಈಗ ಮೊದಲನೇದಾಗಿ, ಎಲ್ಲಿವರೆಗೂ ಸೂರ್ಯ ಉದಿಸ್ತಿರ್ತಾನೋ ಸೂರ್ಯನ ಬೆಳಕನ್ನ ಉಪಯೋಗಿಸ್ಕೊಂಡು, ಗಾಳಿಲಿರೋ ಕಾರ್ಬನ್ ಡೈಆಕ್ಸೈಡ್ ಅನ್ನು ಉಪಯೋಗಿಸ್ಕೊಂಡು ಗಿಡ ಆಹಾರನ ತಯಾರು ಮಾಡುತ್ತೆ. ಇಡೀ ಪ್ರಪಂಚ ಈ ಸುತ್ತನೇ ಶುರುವಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಆಹಾರ ತಿನ್ಬೇಕೇ ಹೊರತು ಬೇರೆ ಏನು ತಿನ್ನೋದಕ್ಕೆ ಸಾಧ್ಯ ಇಲ್ಲದಿರೋದ್ರಿಂದ ಆ ರೈತನಿಗೆ ಈ ಗಿಡಗಳನ್ನ ಮುತುವರ್ಜಿ ವಹಿಸೋದ್ರಿಂದ ರೈತನ ಸ್ಥಾನ ಉನ್ನತವಾಗಿರ್ಬೇಕು. ಅವನು ಯಾವಾಗಲೂ ಕೂಡ ಕೃಷಿಯಲ್ಲಿ ಲಾಭ ಪಡಿಲೇಬೇಕೇ ಹೊರತು ಅವನು ಲಾಸ್ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಈಗ ಕಾರಣಗಳನ್ನ ನೋಡ್ತಾ ಹೋಗೋಣ. ನಮ್ಮ ಭಾರತ ದೇಶದಲ್ಲಿ ಕೃಷಿ ಯಾಕೆ ಪ್ರಾಧಾನ್ಯ ಇಲ್ಲ, ಯಾಕೆ ಕೃಷಿಯನ್ನು ನಂಬಿದವರು ಭಾರಿ ತೊಂದರೆಗೆ ಸಿಕ್ಕಾಕೋತಾ ಇದ್ದಾರೆ, ಎಷ್ಟೋ ಜನ ಸುಸೈಡ್ ಮಾಡ್ಕೋತಿದ್ದಾರೆ. ಇದಕ್ಕೆಲ್ಲ ಕಾರಣಗಳನ್ನು ನಾವೀಗ ಕೂಲಂಕುಷವಾಗಿ ನೋಡ್ತಾ ಹೋಗೋಣ. ಈಗ ಮೊದಲನೇದಾಗಿ ಭಾರತ ದೇಶದಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ ನಾವು ರೈತರಿದ್ದೀವಿ ಅಂತ ನಾವು ಹೆಮ್ಮೆಯಿಂದ ಬೀಗ್ತಾ ಇದ್ದೀವಿ. ಇನ್ನು ಉಳಿದಿರೋರು ಮೂವತ್ತು ಪರ್ಸೆಂಟು. ನಾವು ಎಪ್ಪತ್ತು ಪರ್ಸೆಂಟ್ ರೈತರು ಪ್ರೊಡಕ್ಷನ್ ಲೈನ್ಗೆ ಬರ್ತೀವಿ, ಅಂದ್ರೆ ಉತ್ಪಾದನೆಗೆ ಬರ್ತೀವಿ. ಉತ್ಪಾದನೆ ಮಾಡಿದ ತಕ್ಷಣ ಅದು ಮಾರುಕಟ್ಟೆಗೆ ಹೋದಾಗ ಸಾಮಾನ್ಯವಾಗಿ ಕೇವಲ ಮೂವತ್ತು ಜನ ಮಾತ್ರ ಅದನ್ನ ತಗೊಳ್ಳೋ ಪ್ರಯತ್ನ ಮಾಡ್ತಾರೆ. ಇಲ್ಲಿ ಒಂದು ವಿಷಯ ನಾವು ಜ್ಞಾಪಿಸ್ಕೋಬೇಕಾಗತ್ತೆ, ಏನಂತ ಅಂದ್ರೆ